Aland ತಾಲೂಕಿನ ಕಣಮಸು ಗ್ರಾಮದಲ್ಲಿ ಶ್ರೀ ನಂದಿ ಬಸವೇಶ್ವರ ರಥವು ಅದ್ದೂರಿಯಾಗಿ ಜರುಗಿತು. ಬೆಳಗ್ಗೆ ನಂದಿ ಬಸವೇಶ್ವರ ಕರ್ತೃಗದ್ದಿಗೆಗೆ ಮಹಾ ಅಭಿಷೇಕ ಮಾಡಲಾಯಿತು. ಇನ್ನು ಸಂಜೆ ನಂದಿ ಬಸವೇಶ್ವರ ರಥವು ಸಹಸ್ರಾರು ಭಕ್ತರ ಮಧ್ಯೆ ಅತಿ ವಿಜೃಂಭಣೆಯಿಂದ ಜರುಗಿತು.
ತೆಗೆದುಕೊಳ್ಳಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಸೋಮಶೇಖರ್ ಆರ್ ಒಡೆಯರ್ ಮುಕ್ಕಂ ತಡ್ಕಲ್ 100 ಶರಣ 101 ರೂಪಾಯಿ ದೇಣಿಗೆಯನ್ನು ಸಲ್ಲಿಸಿದ್ದಾರೆ. ಅವ್ರ ಹೆಸರು ಯಶವಂತ ಸದ್ಗುರು ನಂದಿ ಬಸವೇಶ್ವರರು ಆಯುರ ಆರೋಗ್ಯ ಸುಖ ಸಂಪತ್ತನ್ನ ಕೊಟ್ಟು ಕಾಪಾಡಲಿ ಅಂತೇಳಿ ಆ ದೇವರಿಸಿದ್ದಾರೆ. ನಮಸ್ತೆ.
ಈ ವರ್ಷ ಆದರೂ ನಮ್ಮ ಕಣಮಸ್ ಗ್ರಾಮದಲ್ಲಿ ನಂದಿ ಬಸವೇಶ್ವರ ಜಾತ್ರಾ ಬಹಳ ವಿಜೃಂಭಣೆಯಿಂದ ನಾವು ಪ್ರತಿ ವರ್ಷ ಆಚರಿಸ್ತಾ ಬಂದಿದ್ದೀವಿ. ಮತ್ತು ನಮ್ಮ ನಂದಿ ಬಸವೇಶ್ವರದಲ್ಲಿ ಒಂದು ದಿನದಲ್ಲಿ 3 ದಿವಸ ಅಭಿಷೇಕವನ್ನು ನಾವು ನಮ್ಮ ಸ್ಟೇಟ್ ಕಡೆಯಿಂದ ನಾವು ಏನಪ್ಪಾ ಅಂತಂದ್ರೆ ನಂದಿ ಬಸವೇಶ್ವರಲ್ಲಿ ಇವತ್ತು ಅಭಿಷೇಕ ನಾವು ಏರ್ಪಡಿಸ್ತೀವಿ. ಮತ್ತು ಇವತ್ತೇನಪ್ಪಾ ಅಂತಂದ್ರೆ ಸಾವಿರಾರು ಜನಸಂಖ್ಯೆ ಎಲ್ಲ ಏನಪ್ಪಾ ಅಂತಂದ್ರೆ ಎಲ್ಲ ಹಳ್ಳಿಯಿಂದ ಬಂದು ಗುಲ್ಬರ್ಗ ಜಿಲ್ಲೆಯ ಎಲ್ಲ ತಾಲೂಕಿನಲ್ಲಿ ನಮ್ಮದು ವಿಜೃಂಭಣೆಯಿಂದ ಇವತ್ತೇನಪ್ಪಾ ನಂದಿ ಬಸವೇಶ್ವರನ ನಂದಿ ರಥೋತ್ಸವ ಬಹಳ ವಿಜೃಂಭಣೆಯಿಂದ ಆಯಿತು. ಮತ್ತು ನಮ್ಮ ಪುರಾಂತ ಸೇವೆಯನ್ನು ಶ್ರೀ ಈರಣ್ಣ ಮುತ್ತೆಯವರ ನೇತೃತ್ವದಲ್ಲಿ ಇವತ್ತೇನಪ್ಪಾ ಅಂತಂದ್ರೆ ನಮ್ಮದು ವಿಜೃಂಭಣೆಯಿಂದ ಇವತ್ತು ನಂದಿ ಬಸವೇಶ್ವರದಲ್ಲಿ ಇವತ್ತೇನಪ್ಪಾ ಅಂತಂದ್ರೆ ಸೇವೆಯನ್ನು ಸಲ್ಲಿಸಿದರು. ಅವರಿಗೂ ಕೂಡ ನಾವು ಇವತ್ತು ಕಣ್ಮುತ್ತು ಗ್ರಾಮದ ವತಿಯಿಂದ ಅವರಿಗೆ ನಾನು ಧನ್ಯವಾದವನ್ನು ಹೇಳುತ್ತೇನೆ. ಮತ್ತು ನಮ್ಮ ನಂದಿ ಬಸವೇಶ್ವರ ಸ್ಟೇಟ್ ಕಮಿಟಿಯ ಅಧ್ಯಕ್ಷರಾದ ಶ್ರೀ ಸಿದ್ದರಾಮ ಪಾಟೀಲರಿಗೂ, ನಮ್ಮ ಊರಿನ ಸಮಸ್ತ ನಮ್ಮ ಊರಿನ ಪಾಟೀಲರಾದ ನಾಗೇಂದ್ರ ಪಾಟೀಲರಿಗೂ, ನಮ್ಮ ಊರಿನ ಗಣ್ಯಮಾನ್ಯರಿಗೂ, ನೆರೆಯವರಿಂದ ಬಂದಂಥ ಎಲ್ಲ ಊರಿಂದ ಮುನ್ನೋಳಿಯಿಂದ ಬಂದಂಥ.
ಈ ಸಂದರ್ಭದಲ್ಲಿ ನಾಗೇಂದ್ರಪ್ಪ ಪಾಟೀಲ್, ರಾಜ್ಯ ರೈತ ಸಂಘದ ಅಧ್ಯಕ್ಷ ನಾಗೇಂದ್ರ ತಂಬಯ್ಯ, ಗೋರಯ್ಯ ಸ್ವಾಮಿ, ಮಲ್ಲಿನಾಥ್ ಸುತಾರ್, ಸುನಿಲ್ ಗೌಡ ಪಾಟೀಲ್, ಗುರುಲಿಂಗಪ್ಪ ತಂಬಿ, ವಿಜಯಕುಮಾರ್ ಪಾಟೀಲ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. Prabhugouda, on spot news, Aland. Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.